ಶಾರ್ಟ್ ವಿಡಿಯೋನ ಅಪ್ಲೋಡ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ನ ಮಾನಿಟೈಸೇಷನ್ ಮಾಡ್ಕೋಬೋದು. ಹಾಗೆಯೇ ಒಂದು ದಿನಕ್ಕೆ 50ರಿಂದ 100 ಸಬ್ಸ್ಕ್ರೈಬರ್ನ ಇನ್ಕ್ರೀಸ್ ಮಾಡ್ಕೋಬೋದು. ಅದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. Hi all, welcome back to my YouTube channel Roopa Vlogs Kannada. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಕಮೆಂಟ್ ವಿನ್ನರ್ನ ನಾನು ಲೆಫ್ಟ್ ಸೈಡಲ್ಲಿ ಇಮೇಜ್ ಹಾಕಿರ್ತೀನಿ. ದಯವಿಟ್ಟು ಅವ್ರ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡೋದ್ರ ಜೊತೆಗೆ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಂದುವರಿಸ್ತಾ ಇರ್ತೀನಿ. ಗೈಸ್, ತುಂಬ ಜನಕ್ಕೆ ಗೊತ್ತಿಲ್ಲ ಅನಿಸುತ್ತೆ. ಟೋಟಲಾಗಿ ಆಲ್ ಓವರ್ ವರ್ಲ್ಡಲ್ಲಿ 115 ಮಿಲಿಯನ್ ಯೂಟ್ಯೂಬ್ ಚಾನಲ್ಗಳಿದೆ. ಅಂದರೆ 6% ಅಷ್ಟೇ ಚಾನಲ್ಗಳು ಮಾನಿಟೈಸೇಷನ್ ಆಗಿದೆ ಆ್ಯಂಡ್ 0.6% ಚಾನಲ್ಸ್ ಮಾತ್ರ ಸಿಲ್ವರ್ ಪ್ಲೇ ಬಟನ್ನ ತೊಗೊಂಡಿದೆ. ಸೊ ಇದರಲ್ಲೇ ಅಂದ್ಕೊಳ್ಳಿ ನಮಗೆ ಕಾಂಪಿಟೇಷನ್ ಎಷ್ಟಿದೆ ಅಂತ ಹೇಳಿ. ಇದರಿಂದಲೇ ತುಂಬ ಜನ ಡಿಮೋಟಿವೇಶನ್ ಆಗ್ತೀರಾ. ಈಸಿಯಾಗಿರುತ್ತೆ ಯೂಟ್ಯೂಬ್ ಅಂತ ಸ್ಟಾರ್ಟ್ ಮಾಡ್ತೀರಾ, ಬಟ್ ಸಬ್ಸ್ಕ್ರೈಬರು, ವಾಚ್ ಅವರ್ಸ್ ಕಂಪ್ಲೀಟ್ ಮಾಡೋಕ್ಕಾಗ್ದೇ ಡಿಮೋಟಿವ್ ಆಗಿ ಚಾನಲ್ನ ಸ್ಟಾಪ್ ಮಾಡಿಬಿಡ್ತೀರಾ. ಈ ರೀತಿ ತಪ್ಪು ಯಾವತ್ತೂ ಮಾಡೋಕ್ಕೆ ಹೋಗಬೇಡಿ. ನೀವು ಚಾನಲ್ ಸ್ಟಾರ್ಟ್ ಮಾಡಿದ್ದೀರಾ ಅಂದರೆ ಅದನ್ನು ಸಕ್ಸಸ್ಫುಲ್ ಹಾದಿಗೆ ತೊಗೊಂಡು ಹೋಗೋವರೆಗೂ ಚಾನಲ್ನ ಕಂಟಿನ್ಯೂ ಮಾಡಿ. ಅದು ಲೇಟ್ ಆಗುತ್ತೆ ಅಷ್ಟೇ. ಲೈಕ್ ಇವಾಗ ನಾನು ಹೇಳಿದ್ನಲ್ಲ, ತುಂಬ ಚಾನಲ್ಸ್ಗಳಿದೆ. ಸೊ ನಿಮ್ಮ ಚಾನಲ್ ವೈರಲ್ ಆಗೋದು, ನಿಮ್ಮ ಚಾನಲ್ ಸಕ್ಸಸ್ ಆಗೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಅಷ್ಟೇ. ಅಷ್ಟೇ. ಒಬ್ರೊಬ್ರಿಗೆ 3 ತಿಂಗಳು ತೊಗೊಳುತ್ತೆ, ಒಬ್ಬೊಬ್ರಿಗೆ 6 ತಿಂಗಳು, ಒಬ್ಬೊಬ್ರಿಗೆ ವರ್ಷ, 2 ವರ್ಷ ಈ ರೀತಿ ತೊಗೊಳುತ್ತೆ. ಬಟ್ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗುತ್ತೆ ಖಂಡಿತ. ನಿಮ್ಮ ಒಂದು ವೀಡಿಯೋ ಅದು ವೈರಲ್ ಹಾಗೆ ಆಗುತ್ತೆ. ಸೊ ನಾನು ಇವತ್ತಿನ ವೀಡಿಯೋದಲ್ಲಿ ಶಾರ್ಟ್ ವೀಡಿಯೋ ಮೂಲಕ ನಮ್ಮ ಚಾನಲ್ನ ಹೇಗೆ ಮಾನಿಟೈಸೇಷನ್ ಮಾಡ್ಕೋಬೋದು, ನಮ್ಮ ಶಾರ್ಟ್ ವೀಡಿಯೋಗಳನ್ನ ಹೇಗೆ ವೈರಲ್ ಮಾಡ್ಬೋದು, ಯಾವ್ಯಾವ ಹ್ಯಾಶ್ಟ್ಯಾಗ್ನ ಯೂಸ್ ಮಾಡ್ಕೋಬೇಕು ಆ್ಯಂಡ್ ಯಾವ ಟೈಮಲ್ಲಿ ಅಪ್ಲೋಡ್ ಮಾಡಬೇಕು ಆ್ಯಂಡ್ ಮೇನ್ಲಿ ಹೇಗೆ ಶಾರ್ಟ್ ವೀಡಿಯೋನ ಸಬ್ಸ್ಕ್ರೈಬರ್ನ ಇನ್ಕ್ರೀಸ್ ಮಾಡ್ಕೋಬೋದು, ಪ್ರತಿಯೊಂದನ್ನು ಇನ್ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋನ ಕೊನೆ ತನಕ ನೋಡಿ. ಗೈಸ್, ನಿಮಗೆ ಗೊತ್ತಾ, ಲಾಂಗ್ ವೀಡಿಯೋಗಿಂತ ಶಾರ್ಟ್ ವೀಡಿಯೋದಲ್ಲಿ ಸಬ್ಸ್ಕ್ರೈಬರ್ ಬೇಗ ಆಗೋದು? ಬೇಕಾದ್ರೆ ನಾನು ಎಕ್ಸಾಂಪಲ್ಸ್ ತೋರಿಸ್ತೀನಿ ನನ್ನ ಚಾನಲ್ಗಳಲ್ಲೇ. ಲಾಂಗ್ ವೀಡಿಯೋ ಒಂದು 20,000 ವ್ಯೂಸ್ ಆಯಿತು ಅಂದ್ರೂ ಅಲ್ಲಿ ನಮಗೆ ಸಬ್ಸ್ಕ್ರೈಬರ್ ಜಸ್ಟ್ 200, 300 ಒಳಗಡೆನೇ ಆಗ್ತಾ ಇರ್ತಾರೆ. ಬಟ್ ಅದೇ ಶಾರ್ಟ್ ವೀಡಿಯೋದಲ್ಲಿ 20,000 ವ್ಯೂಸ್ ಆಯಿತು ಅನ್ನೋದಾದರೆ ಅಲ್ಲಿ ನಮಗೆ ಮಿನಿಮಮ್ 500, 600 ಸಬ್ಸ್ಕ್ರೈಬರ್ಸ್ ಕೂಡ ಆಗ್ತಾರೆ. ಗೈಸ್, ನಾನು ಇಲ್ಲಿ ಒಂದು ಫೋಟೋನ ಆ್ಯಡ್ ಮಾಡ್ತೀನಿ, ನೀವು ನೋಡ್ಬೋದು. ಸ್ಟಾರ್ಟಿಂಗಲ್ಲಿ ನನ್ನ ಶಾರ್ಟ್ ವಿಡಿಯೋ ಒಳಗೆ ಬರ್ತಾ ಇದೆ ಅಂತ ವ್ಯೂಸ್ ಇದು. ಅದಾದಮೇಲೆ ನಾನು ಸ್ವಲ್ಪ ಇಂಪ್ರೂವೇಷನ್ ಮಾಡಿಕೊಂಡು ಆ್ಯಂಡ್ ಸ್ವಲ್ಪ ಸ್ವಲ್ಪ ಟ್ರಿಕ್ಕನ್ನು ಯೂಸ್ ಮಾಡಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡಾದ್ಮೇಲೆ ಬರ್ತಾ ಇರೋವಂಥ ವ್ಯೂಸ್ ಇದು. ಟೋಟಲ್ ನನ್ನ ಚಾನಲಲ್ಲಿ ಒನ್ ಇಯರ್ ಒಳಗಡೆ 21M views complete ಆಗಿದೆ. ಜಸ್ಟ್ ನಾವು ಶಾರ್ಟ್ ವೀಡಿಯೋಯಿಂದ ಮಾನಿಟೈಸೇಷನ್ ಮಾಡ್ಕೋಬೇಕಂದ್ರೆ 10M views ಮಾತ್ರ ಕಂಪ್ಲೀಟ್ ಆಗಬೇಕು. ಬಟ್ ನನಗೆ 21.4M views complete ಆಗಿದೆ. ನಾನು 2 ತಿಂಗಳಲ್ಲೇ 10M ವ್ಯೂಸ್ನ ಕಂಪ್ಲೀಟ್ ಮಾಡಿಕೊಂಡೆ ಶಾರ್ಟ್ ವಿಡಿಯೋ ಮೂಲಕ. ಸೊ ಅದ್ರ ಜೊತೆಗೆ ಮಾನಿಟೈಸೇಷನ್ ಕೂಡ ಆನ್ ಮಾಡಿಕೊಂಡು ಈಗ ಅರ್ನಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನೀವು ಕೂಡ ನನ್ನ ರೀತಿಯೇ ಬೇಗನೆ ಮಾನಿಟೈಸೇಷನ್ನ ಆನ್ ಮಾಡ್ಕೋಬೇಕು, 4000 ವಾಚ್ ಅವರ್ ಕಂಪ್ಲೀಟ್ ಆಗ್ತಾಯಿಲ್ಲ ಅನ್ನೋರು ಖಂಡಿತ ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡೋದ್ರ ಮೂಲಕ ನಿಮ್ಮ ವಿಡಿಯೋಗಳನ್ನ ವೈರಲ್ ಮಾಡಿಕೊಂಡು ಯೂಟ್ಯೂಬಲ್ಲಿ ಅರ್ನಿಂಗ್ನ ಮಾಡ್ಬೋದು. ಅದು ಹೇಗೆ ಅನ್ನೋದಾದರೆ, ನೀವು ಗಾಯ್ಸ್ ಶಾರ್ಟ್ ವಿಡಿಯೋಗಳನ್ನ ಡೈಲಿ ಅಪ್ಲೋಡ್ ಮಾಡಿ, ರೆಗ್ಯುಲರಾಗಿ ಅಪ್ಲೋಡ್ ಮಾಡಿ, ಮಿಸ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಚಾನಲ್ ಏನಾದರೂ ಮಾನಿಟೈಸೇಷನ್ ಆಗಿಲ್ಲ, 4000 ವಾಚ್ ಅವರ್ ಕಂಪ್ಲೀಟ್ ಮಾಡೋಕ್ಕೆ ಆಗ್ತಾಯಿಲ್ಲ ಅನ್ನೋದಾದರೆ ನೀವು ಫುಲ್ ಇಂಪಾರ್ಟೆನ್ಸ್ನ ಶಾರ್ಟ್ ವಿಡಿಯೋಗಳಿಗೆ ಕೊಡಿ, because short ವಿಡಿಯೋಯಿಂದ ನಾವು ಬೇಗನೆ ಸಬ್ಸ್ಕ್ರೈಬರ್ಸ್ ಆ್ಯಂಡ್ ಮಾನಿಟೈಸೇಷನ್ನ ಮಾಡ್ಕೋಬೋದು. ಅದು ಹೇಗಪ್ಪ ಅನ್ನೋದಾದರೆ, ನಮಗೆ ಶಾರ್ಟ್ ವಿಡಿಯೋದಲ್ಲಿ ಯಾವುದೇ ಆದಂಥ ಮ್ಯೂಸಿಕ್ ಯೂಸ್ ಮಾಡಬಾರ್ದು ಅಥವಾ ಫಿಲಮ್ ಸಾಂಗ್ಸ್ ಯೂಸ್ ಮಾಡಬಾರ್ದು ಅಂತ ಏನು ರೂಲ್ಸ್ ಇಲ್ಲ. ಸಿಂಪಲ್ ರೂಲ್ಸ್ ಅಷ್ಟೇ ಇರೋದು ಯೂಟ್ಯೂಬಲ್ಲಿ. ನಾವು ಯಾವ ರೀತಿ ವಿಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ನಮ್ಮ ವಿಡಿಯೋಗಳಿಗೆ ವ್ಯೂಸ್ ಬರುತ್ತೆ. ಇದೊಂದು ಅಡ್ವಾಂಟೇಜು ನಾವು ಶಾರ್ಟ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡೋದಕ್ಕೆ. ನಿಮ್ಮ ಶಾರ್ಟ್ ವಿಡಿಯೋಗಳಿಗೆ ವ್ಯೂಸ್ ಜಾಸ್ತಿ ಆಗ್ತಾ ಇದ್ದಂಗೆ ನೋಡೋ ಜನನೂ ಜಾಸ್ತಿ ಆಗ್ತಾರೆ, ಜೊತೆಗೆ ಸಬ್ಸ್ಕ್ರೈಬರ್ ಕೂಡ ಜಾಸ್ತಿ ಆಗ್ತಾರೆ. ಸೊ ನಿಮ್ಗೆ ಏನಾದರೂ 1000 ಸಬ್ಸ್ಕ್ರೈಬರ್ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಯಿತು ಅಂದರೆ, ನೀವು ಈಸಿಯಾಗಿ ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡೋದ್ರ ಮೂಲಕ ಈಸಿಯಾಗಿ ಒಂದೇ ಮಂತಲ್ಲಿ ನೀವು 1000 ಸಬ್ಸ್ಕ್ರೈಬರ್ನ ಈಸಿಯಾಗಿ ಕಂಪ್ಲೀಟ್ ಮಾಡ್ಕೋಬೋದು. ಇದಂತೂ 100% ಗ್ಯಾರಂಟಿ. ನೀವು ಯಾವ ರೀತಿ ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ನಿಮಗೆ ಒಂದೇ ತಿಂಗಳಲ್ಲಿ 1000 ಸಬ್ಸ್ಕ್ರೈಬರ್ ಈಸಿಯಾಗಿ ಆಗೋಗ್ತಾರೆ. ಸೊ ಸಬ್ಸ್ಕ್ರೈಬರ್ ಕತೆ ಮುಗೀತು. ಈಗ ಹೇಗೆ ವ್ಯೂಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋದು ಅನ್ನೋದಾದರೆ, ನೀವು ಡೈಲಿ 2ರಿಂದ 3 ಶಾರ್ಟ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿ. ಬ್ಯಾಕ್ ಟು ಬ್ಯಾಕ್ ಅಪ್ಲೋಡ್ ಮಾಡಬೇಡಿ. ನೀವು ಒಂದು ವೀಡಿಯೋ ಅಪ್ಲೋಡ್ ಮಾಡಿ 3-4 ಅವರ್ಸ್ ಗ್ಯಾಪ್ ಕೊಟ್ಟು ಇನ್ನೊಂದು ವೀಡಿಯೋ, ಮತ್ತು 3-4 ಅವರ್ಸ್ ಗ್ಯಾಪ್ ಕೊಟ್ಟು ಇನ್ನೊಂದು ವೀಡಿಯೋ, ಈ ರೀತಿ ರೆಗ್ಯುಲರ್ಲಿ ಅಪ್ಲೋಡ್ ಮಾಡ್ತು ಅಂದರೆ ಖಂಡಿತ ನಿಮ್ಮ ಒಂದು ವೀಡಿಯೋ ವೈರಲ್ ಆಯಿತು ಅಂದರೂ ಕೂಡ ನಿಮ್ಮ ಎಲ್ಲ ವೀಡಿಯೋಗಳು ವೈರಲ್ ಆಗುತ್ತೆ, ಜೊತೆಗೆ ನಿಮ್ಮ ಚಾನಲ್ ಕೂಡ ವೈರಲ್ ಆಗುತ್ತೆ. ವಿಡಿಯೋನ ಆ್ಯಂಡ್ ಜೊತೆಗೆ ವೀಡಿಯೋನ ಪೋಸ್ಟ್ ಮಾಡೋದಲ್ಲದೆ ಅದಕ್ಕೆ ಬೇಕಾಗಿರೋ ಕರೆಕ್ಟಾಗಿರೋ ಟೈಟಲ್ನ ನೀವು ಹಾಕಬೇಕು. ಟೈಟಲ್ ಚೆನ್ನಾಗಿತ್ತು ಅಂದರೆ ಜಾಸ್ತಿ ಜನಕ್ಕೆ ರೀಚ್ ಆಗುತ್ತೆ ಅಂತಲೇ ಹೇಳ್ಬೋದು. Because ನಿಮ್ಮ ವಿಡಿಯೋ ಒಳಗಡೆ ಏನಿದೆ ಅಂತ ಯಾರೂ ನೋಡಿರೋದಿಲ್ಲ, ನಿಮ್ಮ ಟೈಟಲ್ ನೋಡಿಕೊಂಡೆ ನಿಮ್ಮ ವಿಡಿಯೋನ ಕ್ಲಿಕ್ ಮಾಡುವಂಥದ್ದು. ಸೊ ಅದಕ್ಕೋಸ್ಕರ ಟೈಟಲ್ ಚೆನ್ನಾಗಿರಬೇಕು, ಜೊತೆಗೆ ಡಿಸ್ಕ್ರಿಪ್ಷನ್ ಕೂಡ ಚೆನ್ನಾಗಿ ಆ್ಯಂಡ್ ಜೊತೆಗೆ ಹ್ಯಾಶ್ಟ್ಯಾಗ್ಸ್ನ ಕರೆಕ್ಟಾಗಿ ಯೂಸ್ ಮಾಡಿ. ಲಾಂಗ್ ವಿಡಿಯೋಗಿಂತ ಶಾರ್ಟ್ ವಿಡಿಯೋಗಳಿಗೆ ಹ್ಯಾಶ್ಟ್ಯಾಗ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಿಮಗೇನಾದರೂ ಕರೆಕ್ಟಾಗಿರೋ ಹ್ಯಾಶ್ಟ್ಯಾಗ್ಸ್ ಗೊತ್ತಾಗಿಲ್ಲ ಅನ್ನೋದಾದರೆ ನಾನು ಲಾಸ್ಟ್ ವಿಡಿಯೋದಲ್ಲೇ ತಿಳಿಸ್ಕೊಟ್ಟಿದ್ದೀನಿ, ಈ ವಿಡಿಯೋದಲ್ಲೂ ತಿಳಿಸ್ಕೊಡ್ತಾ ಇದ್ದೀನಿ. ChatGPT ಅನ್ನೋ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ನೀವು ಜಸ್ಟ್ ಒಂದು ಟೈಟಲ್ ಹಾಕಿದ್ರೆ ಸಾಕು, ವಿಡಿಯೋಗಳಿಗೆ ಸಂಬಂಧಪಟ್ಟಿರೋ hashtag, tags, keywords and description ಎಲ್ಲ ಪ್ರತಿಯೊಂದೂ ಅದೇನೇ ರೆಕಮೆಂಡೇಷನ್ ಮಾಡುತ್ತೆ. ಅದನ್ನು ಯೂಸ್ ಮಾಡಿಕೊಂಡು ನೀವು ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡೋದ್ರಿಂದನೂ ಕೂಡ ನಿಮ್ಮ ವಿಡಿಯೋ ವೈರಲ್ ಆಗುತ್ತೆ. ಸೊ ನೀವು ಅನ್ಕೋಬೋದು, ಎಲ್ಲ ವಿಡಿಯೋಗಳಿಗೂ ನಾವು ಹ್ಯಾಶ್ಟ್ಯಾಗ್ ಹಾಕಬೇಕಾ ಆ್ಯಂಡ್ ಸೇಮ್ ಹ್ಯಾಶ್ಟ್ಯಾಗ್ನ ಯೂಸ್ ಮಾಡ್ಬೋದಾ ಅಂತ ಹೇಳಿ. ಖಂಡಿತ ಸೇಮ್ ಹ್ಯಾಶ್ಟ್ಯಾಗ್ನ ಯೂಸ್ ಮಾಡ್ಬೋದು. ಆ್ಯಂಡ್ ಎಲ್ಲ ವಿಡಿಯೋಗಳಿಗೂ ಹ್ಯಾಶ್ಟ್ಯಾಗ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ಹ್ಯಾಶ್ಟ್ಯಾಗ್ ಇಟ್ಕೊಂಡು ಸರ್ಚ್ ಮಾಡೋ ಪ್ರತಿಯೊಬ್ಬರಿಗೂ ನಿಮ್ಮ ವಿಡಿಯೋಗಳು ಕೂಡ ರೆಕಮೆಂಡೇಷನ್ ಆಗುತ್ತೆ. ನಿಮ್ಮ ವಿಡಿಯೋ ಚೆನ್ನಾಗಿತ್ತು ಅಂದರೆ ಅಲ್ಲಿ ವ್ಯೂಸ್ ಕೂಡ ಜಾಸ್ತಿ ಆಗುತ್ತೆ ಆ್ಯಂಡ್ ನಿಮ್ಮ ಚಾನಲ್ ಕೂಡ ಗ್ರೋ ಆಗುತ್ತೆ. ಸೊ ಅದಕ್ಕೋಸ್ಕರ ಹ್ಯಾಶ್ಟ್ಯಾಗ್ ತುಂಬಾ ಇಂಪಾರ್ಟೆಂಟು. ಆ್ಯಂಡ್ ಟ್ಯಾಗ್ಸ್ ಇಲ್ಲ ಅಂದರೂ ಪರವಾಗಿಲ್ಲ, ಹ್ಯಾಶ್ಟ್ಯಾಗ್ಸ್ನ ಪ್ರತಿಯೊಂದು ವೀಡಿಯೋಗಳಿಗೂ ಹಾಕಿ. ಜಸ್ಟ್ 5ರಿಂದ 10 ಹ್ಯಾಶ್ಟ್ಯಾಗ್ ಯೂಸ್ ಮಾಡಿ, ಅದೇ ಜಾಸ್ತಿ ಆಯಿತು. ಹ್ಯಾಶ್ಟ್ಯಾಗ್ ಯೂಸ್ ಮಾಡಬೇಕಂತ ಹೇಳಿ ಜಾಸ್ತಿ ಹ್ಯಾಶ್ಟ್ಯಾಗ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಟೈಟಲ್ ಕ್ಯಾಚಿಯಾಗಿರಬೇಕು ಆ್ಯಂಡ್ ಹ್ಯಾಶ್ಟ್ಯಾಗ್ 5ರಿಂದ 10 ಇದ್ದರೆ ಸಾಕು, ನಿಮ್ಮ ಶಾರ್ಟ್ ವಿಡಿಯೋಗಳು ಕೂಡ ವೈರಲ್ ಆಗುತ್ತೆ, ಜೊತೆಗೆ ಸಬ್ಸ್ಕ್ರೈಬರ್ ಕೂಡ ಇನ್ಕ್ರೀಸ್ ಆಗ್ತಾರೆ. ಇವಾಗ ನಾನು ನನ್ನ ಮೊಬೈಲ್ ಸ್ಕ್ರೀನ್ ರೆಕಾರ್ಡ್ ಮೂಲಕ ನನ್ನ ವಿಡಿಯೋಗಳು ಹೇಗೆ ವೈರಲ್ ಆಯಿತು ಅನ್ನೋದನ್ನು ತಿಳಿಸ್ಕೊಡ್ತೀನಿ.
ಸೊ ಇದರಿಂದ ನಿಮಗೂ ಕೂಡ ಒಂದು ಹೋಪ್ ಬರುತ್ತೆ, ಶಾರ್ಟ್ ವಿಡಿಯೋವಿಂದ ನಾವು ಮಾನಿಟೈಸೇಷನ್ ಮಾಡ್ಕೋಬೋದು ಅಂತ ಹೇಳಿ. ನಾನು ಯೂಸ್ ಮಾಡಿರೋ ಟ್ರಿಕ್ ಆ್ಯಂಡ್ ಟ್ರಿಪ್ಸ್ನೇ ನೀವು ಯೂಸ್ ಮಾಡಿಕೊಂಡು ಶಾರ್ಟ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿ, ಖಂಡಿತ ನಿಮ್ಮ ವಿಡಿಯೋಗಳು ಕೂಡ ವೈರಲ್ ಆಗುತ್ತೆ ಅಂತ ಹೇಳಿ. ಸಿಂಪಲಾಗಿ ನನ್ನ ಮೊಬೈಲ್ ಸ್ಕ್ರೀನ್ ರೆಕಾರ್ಡ್ ಮೂಲಕ ನನ್ನ ಚಾನಲ್ನ ಹೇಗೆ ಗ್ರೋ ಮಾಡಿಕೊಂಡೆ, ನನ್ನ ಶಾರ್ಟ್ ವೀಡಿಯೋಗಳಿಗೆ ಹೇಗೆ ಮಿಲಿಯನ್ ಗಟ್ಟಲೆ ವ್ಯೂಸ್ ಬಂತು ಅನ್ನೋದನ್ನು ಇನ್ ಡೀಟೇಲಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನೀವು ಇದೇ ರೀತಿ ಈ ವಿಡಿಯೋಗಳನ್ನ ಅಪ್ಲೋಡ್ ಮಾಡೋದ್ರ ಮೂಲಕ ನಿಮ್ಮ ಚಾನಲ್ನು ಕೂಡ ಮಾನಿಟೈಸೇಷನ್ ಮಾಡ್ಕೊಳ್ಬೋದು. ಸೊ ಸಿಂಪಲ್ಲಾಗಿ ನಾನು ಈ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇದು ನನ್ನ ಯೂಟ್ಯೂಬ್ ಚಾನಲ್. ಆ್ಯಂಡ್ ಇಲ್ಲಿ ಎಡಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಗೈಸ್, ನೀವು ನೋಡ್ತಾ ಇರ್ಬೋದು, ನನ್ನ ಚಾನಲ್ನ ಟೋಟಲ್ ವ್ಯೂಸ್ ಬಂದು 22.4 M views, ಅಂದರೆ 2 ಕೋಟಿ ವ್ಯೂಸ್ ಬಂದಿದೆ. ಆ್ಯಂಡ್ ಜೊತೆಗೆ 30,000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದ್ದಾರೆ. ಒಂದು ವರ್ಷದಲ್ಲಿ ನನಗೆ 30,000 ಸಬ್ಸ್ಕ್ರೈಬರ್ ಜೊತೆಗೆ 2 ಕೋಟಿ ವ್ಯೂಸ್ ಮಾಡಿದ್ದೀನಿ. 2 ಕೋಟಿ ವ್ಯೂಸ್ ಕೂಡ ನಾನು ಶಾರ್ಟ್ ವಿಡಿಯೋ ಮೂಲಕನೇ ಮಾಡಿರೋ ಅಂಥದ್ದು. ಅದು ಹೇಗೆ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಶಾರ್ಟ್ ವಿಡಿಯೋ ಮೇಲೆ ಕ್ಲಿಕ್ ಮಾಡ್ಕೊಳ್ತಿದ್ದೀನಿ. ಗೈಸ್, ನೀವು ನೋಡ್ತಾ ಇರ್ಬೋದು, ನಾನು ಅಪ್ಲೋಡ್ ಮಾಡಿರೋ ಪ್ರತಿಯೊಂದು ವೀಡಿಯೋಗಳಿಗೂ ವ್ಯೂಸ್ ಯಾವ ರೀತಿ ಇದೆ ಅನ್ನೋದು. ಎಲ್ಲ ವೀಡಿಯೋಗಳಿಗೂ ಲ್ಯಾಕ್ ಗಟ್ಟಲೆ ವ್ಯೂಸ್ ಇದೆ. ಬಟ್ ಸ್ಟಾರ್ಟಿಂಗಲ್ಲಿ ನನಗೆ ಈ ರೀತಿ ವ್ಯೂಸ್ ಬರ್ತಿರಲಿಲ್ಲ. ಸ್ಟಾರ್ಟಿಂಗಲ್ಲಿ ನನಗೆ ವ್ಯೂಸ್ ತುಂಬಾ ಕಡಿಮೆ ಇತ್ತು. ಬೇಕಾದ್ರೆ ನಾನು ನಿಮಗೆ ಎಕ್ಸಾಂಪಲ್ ತೋರಿಸ್ತೀನಿ. ನೋಡ್ತಾ ಇರ್ಬೋದು, ಸ್ಟಾರ್ಟಿಂಗಲ್ಲಿ ನನಗೆ ಯಾವ ರೀತಿ ವ್ಯೂಸ್ ಬಂದಿದೆ ಅಂತ ಹೇಳಿ. ಜಸ್ಟ್ 1000, 1200, 1300, 2000ದ ಒಳಗಡೆನೇ ವ್ಯೂಸ್ ಇದೆ. ಯಾವ ರೀತಿ ವೀಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ನನಗೆ ಈ ರೀತಿ 2000ದ ಒಳಗಡೆನೇ ವ್ಯೂಸ್ ಬಂದಿರೋ ಅಂಥದ್ದು. ಅದಾದಮೇಲೆ ನಾನು ಸ್ವಲ್ಪ ಟ್ರಿಕ್ಸ್ಗಳನ್ನ ಯೂಸ್ ಮಾಡಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದೆ. ರೆಗ್ಯುಲರಾಗಿ ನಾನು ಬ್ಯಾಕ್ ಟು ಬ್ಯಾಕ್ ರಿಪೀಟೆಡ್ ವೀಡಿಯೋಗಳನ್ನೇ ಅಪ್ಲೋಡ್ ಮಾಡಿದ್ರು ಕೂಡ ನನ್ನ ವೀಡಿಯೋಗಳಿಗೆ ಯಾವ ರೀತಿ ವ್ಯೂಸ್ ಇದೆ ಅಂತ ಹೇಳಿ. ಒಂದೇ ವಿಡಿಯೋದಲ್ಲಿ ನನಗೆ 5.3 M views, 1.4 M views and 927K views, 734K views, 755K views, ಈ ರೀತಿ ವ್ಯೂಸೇ ಬಂದಿರೋ ಅಂಥದ್ದು. ಸೊ ನೀವು ಕೂಡ ಶಾರ್ಟ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿ, ಒಂದು ಎರಡು ವೀಡಿಯೋಗಳನ್ನ ಅಪ್ಲೋಡ್ ಮಾಡಿ ಸ್ಟಾಪ್ ಮಾಡಬೇಡಿ. ರೆಗ್ಯುಲರಾಗಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿ. ನಾನು ಡೈಲಿ 2ರಿಂದ 3 ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾಯಿದ್ದೆ. ರಿಪೀಟೆಡ್ ವೀಡಿಯೋಗಳನ್ನೇ ಅಪ್ಲೋಡ್ ಮಾಡ್ತಿದ್ದೆ, ಬಟ್ ವ್ಯೂಸ್ ಮಾತ್ರ ಚೆನ್ನಾಗಿ ಬರ್ತಾಯಿತ್ತು. ಇದೇ ರೀತಿ ನಾನು ಕೂಡ ಸಿಂಪಲ್ ಹ್ಯಾಶ್ಟ್ಯಾಗ್, ಸಿಂಪಲ್ ಟೈಟಲ್ನ ಯೂಸ್ ಮಾಡಿಕೊಂಡು ವೀಡಿಯೋಗಳನ್ನ ಅಪ್ಲೋಡ್ ಮಾಡಿರೋದ್ರಿಂದ ನನ್ನ ವೀಡಿಯೋಗಳಿಗೆ ಚೆನ್ನಾಗಿ ವ್ಯೂಸ್ ಬಂದಿದೆ. ಸೊ ಗೊತ್ತಾಯ್ತಲ್ಲ ಹೇಗೆ ಶಾರ್ಟ್ ವಿಡಿಯೋ ಮೂಲಕ ನಮ್ಮ ಚಾನಲ್ನ ಮಾನಿಟೈಸೇಷನ್ ಮಾಡ್ಕೋಬೋದು, ನಮ್ಮ ಚಾನಲಲ್ಲಿ ಸಬ್ಸ್ಕ್ರೈಬರ್ನ ಜಾಸ್ತಿ ಮಾಡ್ಕೋಬೋದು, ಹಾಗೆ ನಮ್ಮ ಚಾನಲ್ನ ಗ್ರೋ ಮಾಡ್ಕೋಬೋದು ಅಂತ ಹೇಳಿ. ಇದೇ ರೀತಿ ನೀವು ರೆಗ್ಯುಲರಾಗಿ ಮಾನಿಟೈಸೇಷನ್ ಆಗಲಿ ಆಗದೇ ಇರಲಿ, ಶಾರ್ಟ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡೋದ್ರಿಂದ ಖಂಡಿತ ನಿಮ್ಮ ಚಾನಲ್ ಗ್ರೋ ಆಗುತ್ತೆ. ಆ್ಯಂಡ್ ನೀವು ಬೇಗ ಬೇಗನೆ ಯೂಟ್ಯೂಬಲ್ಲಿ ಅರ್ನಿಂಗ್ನ ಸ್ಟಾರ್ಟ್ ಮಾಡ್ಕೋಬೋದು. ಯಾರೆಲ್ಲ ಮಾನಿಟೈಸೇಷನ್ ಆನ್ ಮಾಡ್ಕೊಂಡಿಲ್ಲ ನಿಮ್ಮ ಚಾನಲ್ಗಳಲ್ಲಿ, ಡೈಲಿ 2ರಿಂದ 3 ಶಾರ್ಟ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿ, ಖಂಡಿತ ನಿಮ್ಮ ಚಾನಲ್ ಕೂಡ ಬೇಗನೆ ಮಾನಿಟೈಸೇಷನ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್.